ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನೋಡಿ, ತುಪ್ಪ ಕಾಯಿಸ್ತಾ ಇದ್ದೀನಿ. ಸೊ ಬೋಂಡ ಮಾಡೋಣ ಅಂತ ಸಾಂಬಾರು ಮಾಡಿದ್ದೆ, ಬೋಂಡದಿಟ್ಟು ನೈಟ್ ಕಲಸಿಟ್ಟಿದ್ದೆ. ಸೊ ಅನ್ನ ಬೇಡ, ಬೋಂಡನೇ ಮಾಡು ಅಂದ್ಲು ನನ್ನ ಮಗಳು. ಹೇಗಿದೆ ಉಪ್ಪು ಖಾರ ಏನು ಗೊತ್ತಿಲ್ಲ.
ಅಮ್ಮ, ನನ್ನ ಜೊತೆ ಒಂಚೂರು ಹಾಲು ಕೊಡ್ತೀನಿ.
ಹಾಲು ಬೇರೆ ನಿಮಗೆ.
ಹ್ಞೂ, ಮತ್ತೆ ಹೊಟ್ಟೆ ಹಸಿತೈತಲ್ಲ ಅದಕ್ಕೆ.
ಎತ್ಕೋ ಪಾತ್ರೆ. ಸೊ ಇವತ್ತು ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದೆ ಟೈಮಿಂಗ್ಸು. ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದೆ ಅಲ್ವಾ ಟೈಮು. ಇವಳನ್ನ ಸ್ಕೂಲಿಂದ ಕರ್ಕೊಂಬಂದು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೋಗಿ
ಸೊ ಸಾಂಬಾರು ಮಾಡಿದ್ದೆ, ಹೆಸರು ಕಾಳು ಸಾಂಬಾರು. ಅವಳು ರೈಸ್ ಇಟ್ಟರೆ ಲೇಟ್ ಆಗುತ್ತೆ, ಬೋಂಡದಿಟ್ಟು ನೈಟ್ ಕಲಸಿಟ್ಟಿದ್ದೀನಿ ಅಂತೀಯಲ್ಲ, ಅದನ್ನೇ ಹಾಕ್ಕೊಡು ತಿಂತೀನಿ ಎಲ್ಲೋ ಹಾಕಿದ್ದೀನಿ. ಈಗ ಈಗ ತಿನ್ಬೇಕು ಅವಳು. ಸಾಸ್ ಬೇಕಾದ್ರೆ ಹಾಕೊಂಡು ತಿನ್ನು.
ಒಂಚೂರು ಹಾಲು ಕೊಟ್ಬಿಡು.
ಏನ ಫಸ್ಟ್ ತಿನ್ನೋಗು, ಕೊಡ್ತೀನಿ. ಸೊ ಹಂಗೆ ದೇವ್ರ ಮನೆಗೆ ಪೇಂಟ್ ಮಾಡ್ಸೋಣ, ಸ್ಟ್ಯಾಂಡ್ ತರಿಸಿದ್ನಲ್ಲ ಅದಕ್ಕೆ ಪೇಂಟ್ ಮಾಡೋಣ ನಾನೇ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ, ಇವಾಗ ಮಾಡಬೇಕು. ಹಂಗೆ ನಾಳೆ ಬೆಳಿಗ್ಗೆಗೆ ಶುಕ್ರವಾರ ಹೂವು ಕಟ್ಟಬೇಕು, ನಾಳೆ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು. ಈಗ ತುಪ್ಪ ಬೇರೆ ಕಾಯಿಸ್ತಾ ಇದ್ದೀನಿ ಗೈಸ್. ತುಪ್ಪ ಮೊನ್ನೆ ಬೆಣ್ಣೆ ಮಾಡಿ ಇಟ್ಟಿದ್ದು ಹೋದ್ವಾರ, ಸೊ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಆಗಬೇಕು, ಆಗ್ತಾ ಇದೆ, ಆದರೆ ಮುಗೀತು. ಸೊ ಇದನ್ನ ನೀವು ಬೇಕು ಅಂದ್ರೆ ದೇವ್ರಿಗೆ ಏನಾದ್ರೂ ಯೂಸ್ ಮಾಡ್ಕೋಬಹುದು, ಇಲ್ಲ ತಿನ್ನಕ್ಕಾದ್ರೂ ಯೂಸ್ ಮಾಡ್ಕೋಬಹುದು. ಚೆನ್ನಾಗಿರುತ್ತೆ, ಮರಲ್ ಮರಲಾಗೆ ಬರುತ್ತೆ. ಸೊ ನಾನೇ ಕಾಯಿಸ್ತಾ ಇದ್ದೀನಿ. ನನ್ಗೆ ಅದೇನೋ ಗೊತ್ತಿಲ್ಲ, ತಲೆ ಸ್ನಾನ ಮಾಡಿದ ದಿವಸ ಕಾಯಿಸಿದ್ರೆ ಚೆನ್ನಾಗಿ ಬರುತ್ತೆ ತುಪ್ಪ. ಬೇರೆ ಟೈಮಲ್ಲಿ ಏನಾದ್ರು ಕಾಯಿಸಿದ್ರೆ ಕೆಟ್ಟೋಗುತ್ತೆ. ಅದ್ರಲ್ಲಂತೂ ಈ ಪೀರಿಯಡ್ ಟೈಮ್ ಇದ್ದಾಗ ಏನಾದ್ರು ಕಾಯಿಸಿದ್ರೆ ಕೆಟ್ಟೆ ಹೋಗುತ್ತೆ. ಆ ಥರ ಆಗಿದೆ ನನಗೆ. ಅದೇನು ನನ್ನ ಒಂದು ಮೈಂಡ್ ಸೆಟ್ ಏನೋ ಗೊತ್ತಿಲ್ಲ, ಸೊ ಆ ಥರ ಆಗ್ತಿರುತ್ತೆ. ಸೊ ಈಗ ತುಪ್ಪ ಕಾಯಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರಿನ ಅಂಶ ಹೋಗ್ಬೇಕು. ಅದಕ್ಕಾದ್ಮೇಲೆ ಏನೇನು ಅದಕ್ಕೆ ಸೇರಿಸ್ಬೇಕೆಲ್ಲ ಸೇರಿಸಿ ಅದನ್ನ ಆಫ್ ಮಾಡಬೇಕಷ್ಟೆ. ಈಗ ಪೇಂಟ್ ಒಂದು ಮಾಡಬೇಕು, ತೋರಿಸ್ತೀನಿ. ಇವತ್ತಿನ ದಿನ ಏನು ಹೇಗಿರುತ್ತೆ ಏನು ಅನ್ನೋದು. ಈಗ ಆಲ್ರೆಡಿ ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಇನ್ನೊಂದು ನಾಲ್ಕೈದು ಅವರ್ ನಾಲ್ಕು ಅವರ್ ಇರುತ್ತೆ ಅಷ್ಟೇ ಇವತ್ತಿನ ದಿನ. ಸೊ ಏನು ಎತ್ತ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಹಾಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೆಲ್ಲಿಕಾಯಿ ಒಂದು ತರಬೇಕಿತ್ತು, ನಾಳೆ ನಿಂಬೆಹಣ್ಣಿನ ದೀಪ ಅಂಟ್ಸೋಕೆ ಹೋಗ್ಬೇಕಲ್ಲ ನಾನು, ಎರಡು ನೆಲ್ಲಿಕಾಯ್ದು ಅಂಟಿಸ್ತೀನಿ. ಸೊ ನೋಡಿ ಗೈಸ್, ಹೇಗೆ ಬಂದಿದೆ ತುಪ್ಪ. ಇದೆಲ್ಲ ಇದು ಸೈಡಲ್ಲಿ ಇದಿದೆಯಲ್ಲ, ಇದೆಲ್ಲ ಹೋಗ್ಬೇಕು ಕರಗಿ, ಅಲ್ಲಿವರೆಗೂ ಕಾಯಿಸ್ಬೇಕು.
ಆಮೇಲೆ ಇದಕ್ಕೆ ನಾನು ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ, ಕೆಚ್ಬಿಟ್ಟು ಹಾಕಬೇಕು ಬೆಳ್ಳುಳ್ಳಿನ. ಬೆಣ್ಣೆಗೆ ಡೈರೆಕ್ಟ್ ಬೆಳ್ಳುಳ್ಳಿ ಹಾಕಿ ಕಾಯಕ್ಕಿಟ್ಟಿರೋದು, ಈಗ ಬೇರೆ ಏನೂ ಹಾಕಿಲ್ಲ ನಾನು. ನೀವು ಬೆಳ್ಳುಳ್ಳಿನ ಕೆಚ್ಚಾಕಿಲ್ಲ ಅಂದರೆ ಅದು ಸಿಪ್ಪೆ ಸಮೇತ ಹಾಕಿರ್ತೀವಲ್ಲ, ಪಟ್ ಅಂತ ಸಿಡಿಯುತ್ತೆ, ಮನೆ ತುಂಬ ಆಗೋಗುತ್ತೆ ಆಮೇಲೆ ಆಯಿಲ್ ಆಯಿಲು. ಸೊ ಕೆಚ್ಬಿಟ್ಟು ಚೆನ್ನಾಗಿ ಹಾಕಬೇಕು ನೀವು. ಆಮೇಲೆ ವಿಳೆದೆಲೆ ತರಿಸಿಟ್ಟಿದ್ದೀನಿ ಅದಕ್ಕೆ ಅಂತಾನೆ. ವಿಳೆದೆಲೆಗೆ ಸ್ವಲ್ಪ ಅರಿಶಿನ ಹಚ್ಚಿ ಲಾಸ್ಟಿಗೆ ಹಾಕಬೇಕು. ಸ್ವಲ್ಪ ಹಸಿರು ಮೆಣ್ ಇದು ಒಣಗಿರೋ ಮೆಣಸಿನ್ಕಾಯಿ ಬರುತ್ತಲ್ಲ ಅದು, ಪ್ಲಸ್ ಕರ್ಬೇವಿನ ಸೊಪ್ಪು ಹಾಕ್ತಾರೆ ನಮ್ಮ ಕಡೆ. ಹಾಕ್ಬಿಟ್ಟು ಒಂದೆರಡು ನಿಮಿಷ ಕಾಯಕ್ಕೆ ಬಿಟ್ಬಿಟ್ಟು ಆಫ್ ಮಾಡೋದು ಸ್ಟವ್ ಅಷ್ಟೇ. ಆಮೇಲೆ ಆರಿದ ಮೇಲೆ ಯಾವ್ದಾದ್ರು ಒಂದು ಬಾಟ್ಲಿಗೆ ಸೋಸಿಟ್ಕೊಳೋದು. ಸೊ ಈಗ ಆಗ್ತಿದೆ, ಎಲ್ಲ ಆದಮೇಲೆ ತೋರಿಸ್ತೀನಿ ನೋಡಿ. ಮತ್ತು ಅದು ನೆಕ್ಸ್ಟ್ ಡೇ ಮರಳು ಮರಳು ಥರನೇ ಕಾಣುತ್ತೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಸೊ ಗೈಸ್, ಈಗ ತುಪ್ಪ ಕಾಯಿಸಾದ್ಮೇಲೆ, ಅಂದರೆ ಕಾಯಿಸ್ ಕಾಯಕ್ಕೆ ಇಟ್ಟಿದ್ದೀನಿ, ಇನ್ನೂ ಕಾಯ್ತಾ ಇದೆ. ಅದು ಕಾಯೋ ಅಷ್ಟರಲ್ಲಿ ಇದಕ್ಕೆ ಪೇಂಟ್ ಮಾಡಿಬಿಡೋಣ ಅಂತ ಎಲ್ಲೋ ವೈಟ್ ರೆಡ್ ತರಿಸಿದ್ದೆ. ಸೊ ಇದು ನಾನು ಹಳೆ ವಿಡಿಯೋದಲ್ಲಿ ಹಾಕ್ಸ್ ಹಾಕಿದ್ದೀನಿ. ಇದು ತ್ರೀ ಸ್ಟ್ಯಾಂಡ್, ಅಂದರೆ ತ್ರೀ ಸ್ಟೆಪ್ಪು ಇರೋದು ಸ್ಟ್ಯಾಂಡು. ಸೊ ದೇವ್ರು ಇಡೋಕ್ಕೆ ಅಂತ ತರಿಸಿದ್ದು ದೇವ್ರ ಮನೆಗೆ ಅಂಥೇಳಿ. ಇದು ಸಿಕ್ಸ್ ಫಿಫ್ಟಿ ನೈನ್ ರುಪೀಸೋ ಏನೋ ಸಮಥಿಂಗ್, ಮರ್ತೋಗಿದ್ದೀನಿ. ಸೊ ಇದಕ್ಕೆ ಪೇಂಟ್ ಮಾಡೋಣ. ಎಲ್ಲರೂ ಈ ಥರ ಪ್ಲೈನ್ ಇಡ್ತಿರ್ಲಿಲ್ಲ, ನಾನು ತುಂಬ ಜನ ನೋಡಿದ್ದೆ. ಅದ್ರ ಮೇಲೆ ಒಂದು ವಸ್ತ್ರ ಥರ ಹಾಸಿ ಹಂಗಿಡೋರು. ಸೊ ನಾನು ಹಿಂಗೆ ಹಂಗಿಡೋ ಬದಲು ಅದು ಗಲೀಜಾಗ್ತಿರುತ್ತಲ್ವ, ಅದ್ರ ಬದಲು ಹಿಂಗೆ ಯೆಲ್ಲೋ ಕಲರ್ ಪೇಂಟ್ ಮಾಡಿಬಿಟ್ಟು ಅದ್ರ ಮೇಲೆ ವೈಟ್ ಕಲರ್ ರಂಗೋಲಿಲಿ ಬಿಟ್ಬಿಟ್ಟು, ಅದು ರಂಗೋಲಿ ಥರ ಕಾಣುತ್ತಲ್ಲ ವೈಟ್ ಕಲರ್ ಇದರಲ್ಲಿ. ಸೊ ಆಮೇಲೆ ರೆಡ್ ಕಲರಲ್ಲಿ ಚುಕ್ಕಿ ಇಡೋಣ, ಕುಂಕುಮ ಥರ, ಅದು ಒಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ತರಿಸಿದ್ದೆ. ಸೊ ಅದನ್ನೇ ಮಾಡ್ತಾಯಿದ್ದೀನಿ. ನನ್ನ ಮಗಳು ಅವಳಿಗೆ ಅದು ಸ್ಮೆಲ್ ಚೆನ್ನಾಗಿದೆ ಮಮ್ಮಿ, ಒಂಥರ ಅದೊಂಥರ ಚೆನ್ನಾಗಿದೆ ಅಂತ ಅವಳೇನೋ ಮತ್ತು ಬರೋ ಥರ ಆಡ್ತಾಯಿದ್ಲು ಅದನ್ನ ಸ್ಮೆಲ್ ಕುಡ್ಕೊಂಡು. ಸೊ ಒಂದು ಕೋಟಿಂಗ್ ಮಾಡಿದೆ, ಅದು ಆರೋ ಅಷ್ಟರಲ್ಲಿ ಸ್ವಲ್ಪ ಡ್ರೈ ಆಗಲಿ, ಇನ್ನೊಂದು ಕೋಟಿಂಗ್ ಮಾಡೋಣ, ಅವಾಗ ಬೇಗ ಆರುತ್ತೆ ಅಂತೇಳಿ. ಹೂವು ಕಟ್ಟೋದಿತ್ತಲ್ಲ ಬ್ಯಾಲೆನ್ಸು ನಾಳೆ ಶುಕ್ರವಾರಕ್ಕೆ, ಸೊ ಹಂಗಾಗಿ ಹೂವು ಕಟ್ತಾಯಿದ್ದೀನಿ. ಮೇ ಬಿ ಶುಕ್ರವಾರದ ಲಾಗ್ ಶನಿವಾರ ಬರ್ಬೋದು, ಇದು ಇವತ್ತೇ ಬರ್ಬೋದು, ಶುಕ್ರವಾರಕ್ಕೆ ಇದು ಗುರುವಾರದ ಲಾಗ್ ಶುಕ್ರವಾರ ಹಾಕ್ಬೋದು, ನಾನು ಗೊತ್ತಿಲ್ಲ. ಸೊ ಅದು ಎರಡೆರಡು ಲೆಂತ್ ವಿಡಿಯೋ ಆಗಿದೆ, ಹಂಗಾಗಿ ಡಿವೈಡ್ ಮಾಡಿ ಹಾಕೋಣ ಅಂತ ಅಷ್ಟೇ. ಸೊ ಅದು ಹೂವು ಕಟ್ಟೆ ಆಯಿತು. ನಾನು ಯಾವಾಗಲೂ ಬಿಡಿ ಹೂವು ತಂದು ಮನೇಲೇ ಕಟ್ಕೋತೀನಿ, ನಂಗೆ ಎಷ್ಟು ಬೇಕೋ ಅಷ್ಟು. ಅವರು ಒಂದೂವರೆ ಮೊಳ ಕೊಟ್ಬಿಟ್ಟು ಎರಡು ಮೊಳ ಅಂತ ಕೊಡ್ತಾರೆ, ಅಳತೆ ಮಾಡ್ಬೇಕಾದ್ರೆ ಎಳ್ದು ಬಿಡ್ತಾರೆ ಗೈಸ್ ಅದು ಮೊಳನ. ಸೊ ಅದು ನಂಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಒಂದು ಅರ್ಧ ಕೆ ಜಿ ನೂರು ರೂಪಾಯಿ ಶಾವಂತಿಗೆ ತೊಗೊಂಬಂದ್ಬಿಟ್ಟು ಮಿಕ್ಸ್ ಮಾಡಿ ನಾನೇ ಕಟ್ತೀನಿ ದೇವ್ರಿಗೆ ಹಾಕೋಕ್ಕೆ ಯಾವಾಗ್ಲೂ. ಸೊ ನಾನು ಹೂವು ಕಟ್ಟೋ ಅಷ್ಟರಲ್ಲಿ ಒಂದು ಕೋಟಿಂಗ್ ಆಗಿತ್ತಲ್ಲ, ಸೊ ಒಂದು ಒಂದು ಸ್ವಲ್ಪ ಡ್ರೈ ಆದಂಗೆ ಆಗಿತ್ತು. ಆಮೇಲೆ ಇನ್ನೊಂದು ಕೋಟಿಂಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅದು ಯಾಕೋ ಬ್ರಷ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ ಅನಿಸುತ್ತೆ. ಅದು ಬ್ರಷ್ದು ಒಂದೊಂದೇ ಇದು ಕಿತ್ಕೊಂಡು ಬರ್ತಾನೆ ಇತ್ತು ಅದು ಪೇಂಟ್ ಮಾಡ್ತಾ. ಸೊ ಅದನ್ನು ತೆಗೀತಾ ಮಾಡ್ಕೊಂಡು ಕೂತಿದ್ದೆ. ನನ್ನ ಮಗಳು ನಾನು ಮಾಡ್ತೀನಿ ಕೊಡು ಮಮ್ಮಿ, ನನಗೆ ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ನಾನು ಮಾಡಬೇಕು. ಅವಳಿಗೇನೋ ಯಾರಾದರೂ ಏನಾದರೂ ಮಾಡ್ತಾಯಿದ್ದಾರೆ ಅಂದರೆ ಅವಳು ಮಾಡಿಬಿಡ್ಬೇಕು, ಅವಳಿಗೆ ಸಮಾಧಾನ ಆಗಲ್ಲ. ಅದು ಏನಾದರೂ ಕೆಲಸ ಆಗಿರಲಿ, ಅವಳಿಗೆ ಬರದೇ ಹೋಗಿರಲಿ, ಅದನ್ನ ಟ್ರೈ ಮಾಡ್ತಾಳೆ ಅವಳು. ಅದು ಒಂಥರ ಖುಷಿನೇ, ಬಟ್ ಒಂದೊಂದು ಸಲ ಇರಿಟೇಟ್ ಅನಿಸುತ್ತೆ ಅಷ್ಟೇ. ಬಟ್ ಆ ಥರ ಎಲ್ಲದರಲ್ಲೂ ಇನ್ವಾಲ್ವ್ ಆಗಬೇಕು ಮಕ್ಕಳು. ಒಂದು ಕಡೆ ಸುಮ್ಮನೆ ಕುತ್ಕೊಂಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಆ್ಯಕ್ಟಿವ್ ಆಗಿದ್ರೇ ಮಕ್ಕಳು ಚೆಂದ. ಸೊ ಅವಳು ತುಂಬ ಆ್ಯಕ್ಟಿವ್ ಅಂದರೆ ಓವರ್ ಆ್ಯಕ್ಟಿವ್ ಅವಳು. ಸೊ ಒಂದೊಂದು ಸಲ ಬೇಜಾರಾಗುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆಯವರೆಲ್ಲ ಹೇಳ್ತಾರೆ, ಅವ್ರು ಸ್ಕೂಲಲ್ಲಿ ಹೇಳ್ತಾರೆ, ಮತ್ತು ಬೇರೆಯವರೆಲ್ಲ ನನ್ನ ಫ್ರೆಂಡ್ ಸರ್ಕಲೆಲ್ಲ ಹೇಳ್ತಾರಲ್ಲ, ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾಳೆ, ಹಂಗಿರಬೇಕು ಹೆಣ್ಮಕ್ಳು ಅಂತ. ಸೊ ಈಗ ಹಂಗಿದ್ದಾಳೆ, ಹೋಗ್ತಾ ಹೋಗ್ತಾ ಅದು ಕಮ್ಮಿ ಆಗುತ್ತೋ ಅಥವಾ ಹಿಂಗೆ ಕಂಟಿನ್ಯೂ ಮಾಡ್ತಾಳೋ ಗೊತ್ತಿಲ್ಲ. ಹಿಂಗೆ ಚೆನ್ನಾಗಿದ್ರೆ ಸಾಕು. ಮತ್ತು ಓದೋದ್ರಲ್ಲೂ ತುಂಬ ಫಾಸ್ಟ್ ಇದ್ದಾಳೆ, ಡ್ಯಾನ್ಸಲ್ಲಿ ಚೆನ್ನಾಗಿದ್ದಾಳೆ, ಎಲ್ಲದರಲ್ಲೂ ಆಲ್ ಇನ್ ಒನ್ ಅಂದ್ಕೊಳ್ಳಿ ಅವಳು. ಸಕಲ ಕಲಾ ವಲ್ಲಭೆ ಅಂತಾರಲ್ಲ ಆ ಥರ ಎಲ್ಲದು ಇಂಥದ್ದು ಬರಲ್ಲ ಅನ್ನಂಗಿಲ್ಲ, ಏನೇ ಕೊಟ್ಟರು ಮಾಡ್ತಾಳೆ. ಸೊ ನಾನು ಅಷ್ಟೇ, ನಾನು ಓದಿಲ್ಲದೆ ಇರ್ಬೋದು, ಬಟ್ ನನ್ನ ಕಣ್ಣಲ್ಲೇ ಏನಾದರೂ ಯಾರಾದರೂ ಮಾಡೋದು ನೋಡಿದ್ರೆ ನೆಕ್ಸ್ಟ್ ಡೇ ನಾನು ಅದು ಟ್ರೈ ಮಾಡ್ತೀನಿ. ಅದು ಒಂಥರ ಅದು ನಮಗೆ ಬಂದ್ಬಿಟ್ಟಿದೆ ಆವಾಗಿಂದನೂ. ಸೊ ಹಂಗೇನೆ ಅವಳು. ಸೊ ಈಗ ಆಯಿತು, ರಂಗೋಲಿ ಇದು ಡಿಸೈನ್ ಥರ ಬಿಡಿಸ್ಬಿಡೋಣ, ಅದ್ರ ಮೇಲೆ ಒಂದು ಸ್ವಲ್ಪ ಹೊತ್ತು ಆರಲಿ ಅಂತ ಬಿಟ್ಟಿದ್ದೆ, ಡ್ರೈ ಆದಂಗೆ ಅನ್ನಿಸ್ತು. ಸೊ ಅದಕ್ಕೆ ರಂಗೋಲಿ ಥರ ಡಿಸೈನ್ ಮಾಡಿಬಿಟ್ಟು ಎತ್ತಿಟ್ಟರೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಡ್ರೈ ಆಗಿರುತ್ತೆ. ದೇವ್ರ ಮನೆಗಿಟ್ಟು ಎಲ್ಲ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಮತ್ತು ಇನ್ನೊಂದೇನು ಅಂದರೆ, ನಾನು ದೇವ್ರ ಫೋಟೋ ಎಲ್ಲ ತೆಗೆದು ಎತ್ತಿಟ್ಟಿದ್ದೀನಿ. ಯಾಕಂದರೆ ಮಳೆ ಹೊಡಿಸ್ಬೇಕು ಫೋಟೋಗೆ ಫಿಕ್ಸ್ ಮಾಡ್ಸೋಕ್ಕೆ. ನಾನು ಮಾಮೂಲಿ ಇದು ಬರುತ್ತಲ್ಲ ಅಮೆಜಾನ್ನಲ್ಲಿ ಸ್ಟಿಕ್ಕು ಮಳೆ ಥರದ್ದೇನೆ, ಅದನ್ನು ಹಾಕಿ ಅಂಟಿಸಿದ್ದೆ. ಫೋಟೋ ಬಿದ್ದೋಯ್ತು. ದೇವ್ರ ದಯದಿಂದ ಫೋಟೋಗೆ ಏನೂ ಡ್ಯಾಮೇಜ್ ಆಗಲಿಲ್ಲ, ಚೆನ್ನಾಗೇ ಇತ್ತು. ಏನಂದರೆ ಏನೂ ಆಗಿರಲಿಲ್ಲ ದೇವ್ರ ಮನೇಲಿ. ಆ ಫೋಟೋ ಜಸ್ಟ್ ಮೇಲಿಂದ ಕೆಳಗೆ ಬಿದ್ದಿತ್ತಷ್ಟೆ. ಸೊ ಹಂಗಾಗಿ ಆ ಥರ ಅಪಶಕುನ ಮಾಡ್ಕೊಳೋದು, ಅಕಸ್ಮಾತ್ ಒಡೆದೋಗಿ ಗ್ಲಾಸ್ ಏನಾರು ಒಡೆದೋಗಿದ್ರೆ ಅದೊಂಥರ ಅಪಶಕುನ ಥರ ಅಲ್ವಾ. ಸೊ ಆ ಥರ ಎಲ್ಲ ಆಗೋದು ಬೇಡ, ಮಳೆನೇ ಹೊಡೆಸ್ಬಿಡೋಣ. ಮಳೆ ಆದರೆ ಗಟ್ಟಿ ಇರುತ್ತೆ, ಡ್ರಿಲ್ಲಿಂಗ್ ಮಿಷಿನೆಲ್ಲ ಅವರು ತಂದು ಮಾಡೋದಲ್ಲ. ಸೊ ಹಂಗಾಗಿ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಕಾರ್ಪೆಂಟ್ರಿಗೆ ಬರೋಕ್ಕೆ ಹೇಳಿದ್ದೆ, ಅವರು ಬರ್ತೀನಿ ಅಂದಿದ್ರು. ಸೊ ನಾನು ಬೆಳಗ್ಗೆ ಎದ್ದು ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಆಮೇಲೆ ಬಂದು ಮಿಕ್ಕಿದ್ದು ಮಾಡ್ಕೊಳೋಣ ಅಂತ ಪೇಂಟ್ ಮಾಡ್ತಾಯಿದ್ದೆ ಗೈಸ್. ಗೈಸ್ ಈಗ ಆಗಿದೆ ತುಪ್ಪ.
ಕಾಣಿಸ್ತಿದೆ.
ಸೊ ಇದನ್ನ ಸೋಸಿಟ್ಕೋಬೇಕು. ಇಷ್ಟೇ ಐಟಮ್ ಹಾಕಿರೋದು. ಒಂದು ಕೆ ಜಿ ಬೆಣ್ಣೆಯಲ್ಲಿ ಒಂದು ನಾನ್ನೂರು ಗ್ರಾಮ್ ಅಷ್ಟು ಬಂದಿರ್ಬೋದು. ಇದಕ್ಕೆ ಸೋಸ್ತೀನಿ, ಗೊತ್ತಾಗುತ್ತೆ ಎಷ್ಟಾಗಿದೆ ಅಂತ.
ಇದಿರ್ಕೋ.
ಆಫ್ ಮಾಡಲಾ?
ತೋರ್ಸೋಣ ಈಗ ಈಗ ಸ್ವಲ್ಪ ಎಲ್ಲ ಆದಮೇಲೆ ಬಿಸಿ ಕಸಕ್ಕೆ ಹಾಕಿ ಆಮೇಲೆ ಮಿಕ್ಕಿದ್ದು ಸೋಸು. ಸೊ ನಾನು ರಂಗೋಲಿ ಎಲ್ಲ ಡಿಸೈನ್ ಬಿಡಿಸೋ ಅಷ್ಟೊತ್ತಿಗೆ ತುಪ್ಪನೂ ಕಾದಿತ್ತು. ಅದನ್ನು ಸರಿ ಸೈಡ್ಗೆ ಇಟ್ಬಿಟ್ಟು ಇದನ್ನೆಲ್ಲ ಬಿಡಿಸೋಣ ಅಂತ ಬಂದೆ. ಆಮೇಲೆ ಆರಿರುತ್ತೆ, ಆಮೇಲೆ ಸೋಸಿಟ್ಕೋಬೋದು ಒಂದು ಗ್ಲಾಸ್ಗೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಕುಂಕುಮದ ಬರಿತಾ ಇದ್ದೀನಿ. ಬರೆದ್ಮೇಲೆ ಅನ್ನಿಸ್ತು ಬೇಡವಾಗಿತ್ತೇನೋ, ಬರೀ ವೈಟೇ ಸಾಕಾಗಿತ್ತೇನೋ ಅಂತ ಆ ಥರ ಫೀಲ್ ಆಯಿತು ನನಗೆ. ಯಾಕಂದರೆ ರೆಡ್ಡು ನನಗೇನು ಅಷ್ಟು ಥಿಕ್ನೆಸ್ ಇರಲಿಲ್ಲ ಡಾರ್ಕಾಗಿ. ಸೊ ಹಂಗಾಗಿ ಹಂಗೆ ಅನ್ನಿಸ್ತು ಗೈಸ್.
ಅಷ್ಟು ಬೆಣ್ಣೆಯಲ್ಲಿ ಇಷ್ಟ ಆಗಿರೋದು ಗೈಸ್ ನೋಡಿ,
ಇಷ್ಟೇ ಅಂತೆ
ಇಷ್ಟ ಆಗಿದೆ ನೋಡಿ ಗೈಸ್.
ಅದು ಅರ್ಧ K G bottle, half K G ತಾನೇ ಅದು? ಹಾಫ್ ಕೆ ಜಿ, ಒಂದು ಕೆ ಜಿ ಅದು, ಒಂದು ಕೆ ಜಿ ಬಾಟ್ಲು. ತಡೀರಿ ನೋಡ್ತೀನಿ, ಇದು ಅದು ಒಂದೇ ನೈಂಟಿ.
ಸೊ ಇಷ್ಟ ಆಗಿದೆ ಒಂದು ಕೆ ಜಿ ಬೆಣ್ಣೆಯಲ್ಲಿ ಗೈಸ್, ಇಷ್ಟ ಆಗಿದೆ ಒಂದು ಕೆ ಜಿ ಬೆಣ್ಣೆಯಲ್ಲಿ ನೋಡಿ.
ಸುಮ್ಮನೆ ತಿರುಗಿಸ್ತಾ ಇರ್ಬೇಡ ಗೈಸ್. ನಿನ್ನೆ ತುಪ್ಪ ಕಾಯಿಸಿಟ್ಟಿದ್ನಲ್ಲ ನೋಡಿ, ಈ ಥರ ಆಗಿದೆ, ಇಷ್ಟಾಗಿದೆ ನೋಡಿ. ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಸ್ಮೆಲ್ ಕೂಡ. ಆಹಾ, ಗಮ್ ಅಂತ ಇದೆ. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಗಳು ಹೇಳ್ಬಿಟ್ಟಿದ್ದಾಳಲ್ಲಿ ಇವತ್ತು ಬಂದು ನಾನು ತಿನ್ನಬೇಕು ಅಂತ. ಸೊ ಮನೇಲಿ ತುಳಸಿ ಗಿಡ ಒಣಗೋಗಿತ್ತು ಅನ್ನಲ್ಲ, ಸೊ ನಮ್ಮ ಹಸ್ಬೆಂಡು ಇಬ್ಬರು ಜೊತೆಲಿ ಬಾ ಕೊಡಿಸ್ತೀನಿ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಅಂದರು. ಹೋಗಿ ಒಂದು ತುಳಸಿ ಗಿಡ ಮತ್ತು ವಿಳೆದೆಲೆ ಬಳ್ಳಿ ಕೂಡ ತೊಗೊಂಬಂದೆ ಮನೆಗೆ. ಜಾಗನೂ ಚೇಂಜ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಯಾವಾಗಲೂ ಒಣಗ್ತಾ ಇತ್ತಲ್ಲ. ಇದೇ ಲಾಸ್ಟ್ ಗೈಸ್, ಈ ಸಲ ಏನಾದ್ರು ಒಣಗೋದ್ರೆ ಮತ್ತೆ ತರಕ್ಕೆ ಹೋಗಲ್ಲ. ಸೊ ನೋಡೋಣ, ಇದು ಲಾಸ್ಟ್ ಟೈಮು ಅಂತ ಹೇಳ್ಬಿಟ್ಟು ತೊಗೊಂಬಂದು ತೊಗೊಂಬರಕ್ಕೆ ಬಂದಿದ್ದೀನಿ. ನಾವಿರೋದು ಅಪಾರ್ಟ್ಮೆಂಟಲ್ಲಿ ಆಗಿರೋದ್ರಿಂದ ಸರಿಯಾಗಿ ಬಿಸಿಲು ಬೀಳ್ತಾ ಇಲ್ವೇನೋ ಅಂತ ನನಗೆ ಫೀಲ್ ಆಯಿತು. ಬಟ್ ಈಗ ಇಡೋ ಜಾಗದಲ್ಲಿ ಬಿಸಿಲು ಬರುತ್ತೆ ಚೆನ್ನಾಗಿ, ನೋಡೋಣ ಹೇಗೆ ಬರುತ್ತೆ ಅಂತ. ಎಲ್ಲ ಎಲೆ ಎಲ್ಲ ಹಿಂಗೆ ಆಗಿದೆ. ಸೊ ಈಗ ತುಳಸಿ ಪಾಟ್, ತುಳಸಿ ಗಿಡ ತೊಗೊಂಬಂದೆ, ಪ್ಲಸ್ ಅದ್ರ ಜೊತೆಗೆ ವಿಳೆದೆಲೆನೂ ತೊಗೊಂಬಂದೆ. ಇದು ನಿನ್ನೆ ದೇವ್ರ ಮನೆಗೆ ಪೇಂಟ್ ಹೊಡೆದಿದ್ದು ಸ್ವಲ್ಪ ಆರ್ಲಿ ಅಂತ ಇಟ್ಟಿದ್ದೀನಿ, ಇಲ್ಲಿಗೆ ಇಡೋಣ ಅಂತ. ಅಲ್ಲಿ ಏನಾಗಿತ್ತು ಗೊತ್ತಾ, ತೋರಿಸ್ತೀನಿ. ಸೊ ಇಲ್ಲಿ ಹಾಕಿದ್ನಲ್ಲ, ಇಲ್ಲಿ ಸಾಕ್ಸ್ ಎಲ್ಲ ತೊಳೆದಾಕೋದು, ನೀರೇನಾದರೂ ಅದಕ್ಕೆ ಟಚ್ ಆಗಿ ಅದು ನೆಗೆಟಿವಿಟಿಯಿಂದ ಅದು ಒಣಗಿರ್ಬೋದು ಅಂತ ನನಗೆ ಒಂದು ಅನಿಸಿಕೆ. ಸೊ ಹಂಗಾಗಿ ಇದೊಂದು ವಿಳೆದೆಲೆ ಪ್ಲಸ್ ತುಳಸಿ ತಂದಿದ್ದೀನಿ, ಹಾಕಿ ಆ ಕಡೆ ಇಡ್ತೀನಿ. ಆ ಖಾಲಿ ಪಾಟ್ ಇದೆಯಲ್ಲ, ಅದಕ್ಕೆ ವಿಳೆದೆಲೆ ಹಾಕಿಡ್ತೀನಿ.
ಸೊ ಆಮೇಲೆ ಈಗ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಈಗಿನ್ನೂ ಬಂದೆ. ಹಾಲು ಕುಡಿಯೋಣ ಅಂಥೇಳಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಕುಡಿದ್ಬಿಟ್ಟು ತುಳಸಿ ಪಾಟ್ಗೆ ಅದನ್ನು ಗಿಡ ಹಾಕ್ಬಿಟ್ಟು ಇಡಬೇಕು ಈ ಕಡೆಗೆ. ಮತ್ತು ದೇವ್ರ ಪೂಜೆ ಇವತ್ತಿನ್ನೂ ಮಾಡಿಲ್ಲ ಗೈಸ್ ನಾನು, ಹಾಗೆ ಎಲ್ಲ ಹಂಗೆ ಹಂಗೆ ಇಟ್ಟೋಗಿದ್ದೀನಿ. ಹೋಗ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದೆ. ಏನಕ್ಕೆ ಮಾಡಿಲ್ಲ ಅಂದರೆ ಇದೆರಡು ಫೋಟೋನ ಇಲ್ಲಿ ಒಡಿಸ್ಬೇಕು ಅಂತ ಇದ್ದೀನಿ ಮೇಲ್ಗಡೆ, ಅಲ್ಲೆಲ್ಲ ಕೆಳಗಡೆ ಆಗಲ್ಲ. ಸೊ ಕಾರ್ಪೆಂಟ್ರಿಗೆ ಬರೋಕ್ಕೆ ಹೇಳಿದ್ದೀನಿ, ಅವರು ಎರಡು ಗಂಟೆಗೆ ಬರ್ತೀನಿ ಅಂದರು. ಸೊ ಪೂಜೆ ಮಾಡಿ ಆಮೇಲೆ ಅವ್ರನ್ನ ಇಲ್ಲೆಲ್ಲ ಬಿಟ್ಕೊಳೋದು ಚೆನ್ನಾಗಿರಲ್ಲ ಅಂತ ಅವ್ರು ಬರೋ ಅಷ್ಟರಲ್ಲಿ ಮಾರ್ಕೆಲ್ಲ ಮಾಡಿಬಿಟ್ಟು ಇದನ್ನೆಲ್ಲ ಅಡುಗೆ ಮನೆಗೆ ಶಿಫ್ಟ್ ಮಾಡ್ತೀನಿ. ಇಲ್ಲಿರೋದೆಲ್ಲ ಖಾಲಿ ಮಾಡಿಬಿಡ್ತೀನಿ. ಅವ್ರು ಬಂದು ಮಾಡೋದ್ಮೇಲೆ ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡೋಣ ಅಂತ ಗೈಸ್. ಗೈಸ್ ಈಗ ನಾನು
ಸಪೋರ್ಟ್ ಮಾಡ್ತಾ ಏನೋ.
ಹೊರಗಡೆ ಇದಕ್ಕೆ ಮಣ್ಣು ಸುರ್ಕೊಂಡು ಹಾಕ್ತಾ ಇದ್ದೀನಿ, ಯಾಕಂದರೆ ಟೈಲ್ಸ್ ಎಲ್ಲ ಗಲೀಜಾಗುತ್ತೆ, ಕ್ಲೀನ್ ಮಾಡೋಕ್ಕೆ ಒನ್ ಅವರ್ ಹಿಡಿಯುತ್ತೆ, ಮತ್ತು ನೀರು ಸರಿಯಾಗಿ ಹೋಗಲ್ಲ ಅದರಿಂದ. ಸೊ ಚಿನಿ ಬಾಯಿಲಿ ಒಂದು ಸೆಕೆಂಡು, ಅಲ್ಲಿ ಗೊಬ್ಬರನೂ ಇದು ಇದೆ, ಸಾಕ್ಸಿರ್ತೀಯಲ್ಲ ಅಲ್ಲಿ, ಅದು ಎರಡು ಕವರ್ ಇದೆ ಎತ್ಕೊಬ. ಏನು ಗೊತ್ತಾ ಗೈಸ್, ನನಗೆ ನಿನ್ನೆ ಒಂದು ನಾಲ್ಕೈದು ದಿವಸದ ಹಿಂದೆ ಅಂದ್ಕೊಳ್ಳಿ, ಹಿಂಗೆ ನಮ್ಮದು ಡೇಟ್ ಆಫ್ ಬರ್ತ್ ಎಲ್ಲ ಹೇಳ್ಬಿಟ್ಟು ಕೇಳ್ತೀವಲ್ಲ ಶಾಸ್ತ್ರ, ಆ ಥರ ಕೇಳಿದಾಗ ಅವ್ರು ಹೇಳಿದ್ರು ನಿಮ್ಮ ಇದ್ರ ಪ್ರಕಾರ ಅಲ್ಲಿದೆ ನೋಡು ಕರೆಕ್ಟಾಗಿ, ಸ್ವಲ್ಪ ಲೈಟ್ ಹಾಕೊಂಡು ಬಗ್ ನೋಡು, ಸಾಕ್ಸ್ ಇಟ್ಟಿರೋ ಹತ್ರನೇ ಇರೋದು, ಕೆಳಗಡೆನ ಮೇಲ ಇದೆ ಒಂದ್ ಸ್ವಲ್ಪ ತೆಗ್ದು ನೋಡು. ಸೊ ಹಂಗೆ ಕೇಳಿದ್ವಿ. ಕೇಳಿದಾಗ ಅವ್ರು ಹೇಳಿದ್ರು ನನ್ನ ಒಂದು ಇದ್ರ ಪ್ರಕಾರ ಹಾಲು ಉಕ್ಸ್ಬಾರ್ದು ಅಂತ. ನಮ್ಮ ಮನೇಲಿ ಯಾವಾಗೂ ಹಾಲು ಉಕ್ಕೋದು, ನಾನೇನು ಅನ್ಕೊಂಡಿದ್ದೆ ಹಾಲು ಉಕ್ಕಿದ್ರೆ ಒಳ್ಳೇದು ಅಂತ ಸುಮ್ಮನಾಗಿದೆ. ಅದು ನನ್ನ ನನ್ನಿದ್ರ ಪ್ರಕಾರ ಹಾಲನ್ನ ವೇಸ್ಟ್ ಮಾಡ್ದಂಗಂತೆ ಅದು. ಸೊ ಹಂಗಾಗಿ ಆರ್ಥಿಕ ಪರಿಸ್ಥಿತಿ ತುಂಬಾ ಕಷ್ಟ ಆಗುತ್ತೆ ಉಕ್ಸ್ದಂಗೆ ಉಕ್ಸ್ದಂಗೆ ಅಂತ. ಇವತ್ತು ನಮ್ಮ ಮನೆಯವ್ರ ಮುಂದೆನೆ ಮಾತಾಡ್ತಾ ನಿಂತಿದ್ದೀನಿ, ಅವರು ಇದ್ದಾರೆ ಇವತ್ತು ಮನೇಲೆ, ಕೆಲ್ಸಕ್ಕೆ ಹೋಗಿಲ್ಲ. ಮಾತಾಡ್ತಾ ಇದ್ರೆ ಅದ್ ಸಡನ್ ಆಗಿ ಹಂಗೆ ಉಕ್ಕೇ ಬಿಡ್ತು. ಉಕ್ಬಾರ್ದು ಅಂತ ಸ್ಟವ್ ಮುಂದೆನೆ ನಿಂತ್ಕೊಂಡು ಮಾತಾಡ್ತಾ ನೋಡ್ತಾನೆ ಇದ್ದೀನಿ. ಒಂದ್ ಸೆಕೆಂಡ್ ಈ ಕಡೆ ತಿರುಗಿದ ತಕ್ಷಣ ಉಕ್ಕೇ ಬಿಡ್ತು ಗೈಸ್. ಇದಿಷ್ಟೇ ಇರೋದು ಗುಂಜು. ಈ ತರ ಮಿಕ್ಸ್ ಮಾಡಿ ಮಾಡಿ ಹಾಕೋಣ ಅಂತ. ಎರೆಹುಳ ಇದೆ ಗೈಸ್, ನೋಡಿ ಎರೆಹುಳ ತೋರಿಸ್ತೀನಿ. ಎರೆಹುಳ ನೋಡಿ ಗೈಸ್ ಹೆಂಗಿದೆ. ಸ್ವಲ್ಪ ತುಳಸಿ ಗಿಡಕ್ಕೆ ಸ್ವಲ್ಪ ಅವರಲ್ಲಿ ಹಾಕ್ದಾಗ ಗೈಸ್ ಇದು ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನಾವು ಮನೆಗೆ ತಂದು ಎಲ್ಲ ಎಷ್ಟು ನೀಟ್ ಮಾಡಿ ಎಷ್ಟು ನೀಟಾಗಿ ಎಲ್ಲ ಮೇಂಟೈನ್ ಮಾಡಿ ಹಾಕಿದ್ರೂ ಸರಿಗೆ ಬರಲ್ಲ ಗೈಸ್.
ಈಗ ಮನೆಗೆ ತೊಗೊಂಬಂದು ಎಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ. ಏನು ಗೊತ್ತಾ ಗೈಸ್, ನಾವು ಎಷ್ಟೇ ಕೇರ್ಫುಲ್ಲಾಗಿ ಏನೆಲ್ಲ ಒಂದು ಮುನ್ನೆಚ್ಚರಿಕೆಯಿಂದ ತಗೊಂಡು ಅದನ್ನ ಹಾಕಿದ್ರೂ ಒಂದೊಂದು ಸಲ ಒಣಗೋಗುತ್ತೆ. ಬಟ್ ನರ್ಸರಿಲಿ ಅದು ಹೇಗೆ ಮೇಂಟೈನ್ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಪ್ರತಿಯೊಂದು ಗಿಡಗಳು ತುಂಬ ಚೆನ್ನಾಗಿ ಬಂದಿರುತ್ತೆ. ಅಲ್ಲಿ ನೋಡೋಕೆ ಎರಡು ಕಣ್ಣು ಸಾಲದು, ಹೋದರೆ ಇದು ತೊಗೊಳೋಣ ಅದು ತೊಗೊಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನನಗೆ ಇಂಡೋರ್ ಪ್ಲ್ಯಾಂಟ್ಸ್ ಇನ್ನೊಂದು ಎರಡು ಮೂರು ತರಬೇಕು ಅನ್ನೋ ಆಸೆ ಇದೆ. ಈಗ ಸದ್ಯಕ್ಕೆ ತಗೊಂಬಂದರೆ ನಮ್ಮ ಮನೇಲಿ ಬೈತಾರೆ, ದುಡ್ಡು ಇಲ್ಲದೆ ಇರೋ ಟೈಮಲ್ಲಿ ಬೇಕಾ ಇದೆಲ್ಲ ಅಂತ. ಸೊ ಹಂಗಾಗಿ ತರಬೇಕು ಅನ್ನೋ ಆಸೆ ಇದೆ, ಯಾವಾಗ ತರ್ತೀನಿ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇದೆರಡು ತೊಗೊಂಬಂದು ಇದು ನೀಟಾಗಿ ಫಸ್ಟ್ ಇದು ಬರುತ್ತಾ ಇಲ್ವಾ ನೋಡೋಣ ಅಂತ, ಬಂದಮೇಲೆ ಅದು ತಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ನೋಡಿದೆ ಇಂಡೋರ್ ಪ್ಲ್ಯಾಂಟ್ಸ್ ಅಷ್ಟೊಂದು ನನಗೆ ಯಾವುದು ಇಷ್ಟ ಆಗಿಲ್ಲ. ಬೇರೆ ನರ್ಸರಿಗೆ ಹೋಗಿ ಚೆಕ್ ಮಾಡಬೇಕು. ಸೊ ಇದು ಹೆಂಗೆ ಬರುತ್ತೆ ನೋಡ್ಕೊಂಡು ಆಮೇಲೆ ಹೋಗಿ ತಗೊಬರ್ತೀನಿ ಗೈಸ್.
ಇದು ಎತ್ಕೊಡ್ಬೇಕು ಬಂದು ಆ ಕಡೆಗೆ, ಭಾರ ಇದೆ ಆಯ್ತಾ? ಆ ವಿಳೆದೆಲೆ ಮತ್ತೆ ತುಳಸಿ ಗಿಡ ಎರಡನ್ನೂ ಆ ಕಡೆಗೆ ಇಟ್ಬಿಡ್ತೀನಿ, ಯಾಕಂದ್ರೆ ಇದು ಲಕ್ಷ್ಮೀನ ಸಂಕೇತ ಇದು ಕೂಡ. ಸೊ ಹಿಂಗೆ ಕಟ್ಬಿಟ್ಟು ನೀಟಾಗಿ ಇಡ್ತೀನಿ ಆ ಕಡೆಗೆ. ಇದಾಯಿತು. ಇದು ನಾನು ಪಾಟ್ ಕೂಡ ಬೇರೆ ಥರನ ಅಂದ್ಕೊಂಡೆ, ನಮ್ಮ ಹಸ್ಬೆಂಡ್ ಏನಕ್ಕೆ ಇರೋದೇ ಹಾಕ್ಕೊಂಡ್ರು, ಹಂಗಾಗಿ ಇದನ್ನೇ ಹಾಕ್ತಾ ಇದ್ದೀನಿ.
ತೆಂಗಿನಕಾಯಿ ಗುಂಜು ಬರುತ್ತಲ್ಲ, ಅದು ರೆಡಿಮೇಡ್ ಸಿಗುತ್ತೆ. ಸೊ ಅದನ್ನು ಮತ್ತು ಗೊಬ್ಬರ ಎರಡು ತಂದಿಟ್ಕೊಂಡಿದ್ದೆ. ಆ ಗುಂಜು ಸ್ವಲ್ಪನೇ ಇತ್ತು, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಂಗೆ ಎರಡು ಪಾಟ್ಗೂ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಹೋದಾಗ ಅದೊಂದು ಪ್ಯಾಕೆಟ್ ತೊಗೊಬರ್ಬೇಕು ಗೈಸ್ ನಾನು. ಇದು ಒಂದು ಕೆ ಜಿ ಅದೆಷ್ಟೋ ಇದೆ ಎಮ್ ಆರ್ ಪಿ, ನನಗೆ ಮರ್ತೋಗಿದ್ದೀನಿ. ಕಡಿಮೆನೇ, ಬಟ್ ಜಾಸ್ತಿ ಏನು ರೇಟ್ ಇಲ್ಲ ಅದು. ಗೊಬ್ಬರನೂ ಅಷ್ಟೇ. ಮತ್ತು ಏನಾದರೂ ಹುಳ ಆದರೆ ಅವರೇ ಔಷಧಿ ಕೂಡ ಕೊಡ್ತಾರೆ.
ಸಾಕಾಗಲ್ಲ.
ಬಾಟಲಲ್ಲಿ ನೀರು ಹಾಕಿ ಒಂದಿಷ್ಟೇ ಒಂದು ಅರ್ಧ ಸ್ಪೂನಷ್ಟು ಅದೆಂಥದ್ದು ಗ್ರೀನ್ ಕಲರ್ ಇರುತ್ತೆ ಅವ್ರು ಕೊಡೋದು ಕೆಮಿಕಲ್ಲು, ಅದನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಗಿಡಗಳಿಗೆ ಅಂತ ಹೇಳಿ ಕೊಡ್ತಾರೆ. ಸೊ ಅದನ್ನು ಕೂಡ ನಾನು ತೊಗೊಂಬಂದು ಮಾ ಆ ಥರ ಏನಾದ್ರು ಗಿಡ ಹುಳ ಆಗಿದ್ದರೆ ನಾನು ಕರ್ಬೇವಿನ ಸೊಪ್ಪಿನ ಗಿಡ ಮತ್ತು ದಾಸವಾಳದಲ್ಲಿ ಆ ಥರ ಆಗಿತ್ತು. ಸೊ ಅದನ್ನು ಸ್ಪ್ರೇ ಮಾಡಿದ ಮೇಲೆ ಅದು ಕಮ್ಮಿ ಕೂಡ ಆಗಿತ್ತು. ಹಂಗಾಗಿ ಅಲ್ಲೇ ಹೋಗಿ ನಾವು ಕೇಳೋದು ಉತ್ತಮ. ಯಾಕಂದರೆ ಮನೇಲೇ ನಾವು ಈಗ ಬೇವಿನ ಸೊಪ್ಪು ಅದು ಇದು ಅಂತ ಏನೋ ಮನೇಲೇ ಇರೋದನ್ನ ನಾವು ಮಾಡಿ ನೋಡಿದ್ರೆ ಅದು ಹೋಗಲ್ಲ. ನಾನು ಅದೆಲ್ಲ ಟ್ರೈ ಮಾಡಿದ್ದೀನಿ, ಮನೆಯಲ್ಲಿ ಇರೋಂಥ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು. ಆಗದೇ ಇದ್ದಾಗ ನಾನು ನರ್ಸರಿಗೆ ಹೋಗಿ ತೊಗೊಂಬಂದಿದ್ದು. ಸೊ ಅಲ್ಲಿ ನಾವೇನೇ ಒಂದು ಗಿಡ ಈ ಥರ ಆಗ್ತಿದೆ, ಏನು ಮಾಡಿದ್ರೆ ಅದಕ್ಕೆ ಸರಿ ಹೋಗುತ್ತೆ ಅಂತ ಅವ್ರನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಈ ಥರ ಈ ಥರ ಮಾಡಿ ನೀವು ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಹಂಗಾಗಿ ನಾನು ಏನಾದರೂ ಡೌಟ್ ಇದ್ದರೆ ಅಲ್ಲಿ ಹೋಗಿ ಕೇಳ್ತೀನಿ ಅವ್ರನ್ನ. ಹಂಗಾಗಿ ಈಗ ಎರಡು ಗಿಡ ತೊಗೊಂಬಂದು ಹಾಕ್ದೆ. ನಾಳೆ ಇನ್ನು ಶುಕ್ರವಾರದ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಇಲ್ಲಿಂದ ನೆಕ್ಸ್ಟ್ ಏನೇನು ನಡೆಯುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಡೀಟೇಲಾಗಿ ತಿಳಿಸ್ತೀನಿ ನೋಡಿ. ಯಾಕಂದರೆ ನಾನು ಈ ಬಾಲ್ಕನಿಲಿ ಇಡ್ತಾ ಇಲ್ಲ ಇದನ್ನು, ನೆಕ್ಸ್ಟು ಇನ್ನೊಂದು ಬಾಲ್ಕನಿಗೆ ಅಲ್ಲಿ ನೀಟಾಗೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅದನ್ನು ನೀಟಾಗಿ ವಿಡಿಯೋ ಮಾಡಿ ಕೂಡ ನಿಮಗೆ ತಿಳಿಸ್ ತೋರಿಸ್ತೀನಿ ನೋಡಿ ಹೇಗೆ ಹೇಗೆ ಮಾಡ್ತೀನಿ ಅಂತ. ಸೊ ಇವತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಕೂಡ ಇದೆ ಮನೆಯದು ಎಲ್ಲ ಆದಮೇಲೆ ಸ್ವಲ್ಪ ಡ್ರಿಲ್ಲಿಂಗ್ ಮಾಡಿಸಿ ಮಳೆ ಓಡಿಸ್ಬೇಕು.
ದೇವ್ರ ಮನೆಗೆ.
ಸೊ ಅದೆಲ್ಲ ಮುಗಿದ್ಮೇಲೆ ಇನ್ನು ಮಿಕ್ಕಿದ ಕೆಲಸಗಳು ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಈ ಬಡವರ ಮಗಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮಾಡ್ದೇ ಇರೋ ನೋಡ್ತಾ ಇರೋ ಎಷ್ಟೊಂದು ಜನ ಮಾಡ್ದಿರ ನೋಡ್ತಿರ್ತೀರ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟೊಂದು ಕೇಳ್ಕೊಂಡ್ಮೇಲೂ ನೀವು ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂದರೆ ಏನು ಮಾಡೋದು ಹೇಳಿ? ದಯವಿಟ್ಟು ಮಾಡಿ. ಇಷ್ಟೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಮಗೇನು ದುಡ್ಡು ಬರಲ್ಲ, ಒಂದು ನಮಗೂ ಇಷ್ಟು ಜನ ನೋಡ್ತಿದ್ದಾರೆ ಅನ್ನೋದು ನಮಗೂ ಒಂದು ಇರುತ್ತೆ ಸಬ್ಸ್ಕ್ರೈಬ್ ಇದ್ದರೆ. ಸೊ ಹಂಗಾಗಿ ನಾನು ಹೇಳೋದಷ್ಟೇ, ಅವಾಗ ನಮಗೂ ಒಂದು ಹುಮ್ಮಸ್ಸಿರುತ್ತೆ, ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೋಸ್ಕರ ಒಂದು ಕಂಟೆಂಟ್ ತರಬೇಕು ಅಂತ ಅಷ್ಟೇ guys. Thank you very much ಎಲ್ಲರಿಗೂ.